ಪ್ರೀತಿಯ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು ಕೃಷಿ ಭೂಮಿಯಲ್ಲಿ ಉತ್ತಮವಾದಂಥ ಇಳುವರಿಯನ್ನು ಪಡಿಬೇಕು ಅಂತಂದರೆ ಗೊಬ್ಬರಗಳ ಆಯ್ಕೆ ಯಾವ ರೀತಿಯಲ್ಲಿ ಇರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸ್ನೇಹಿತರೆ, ಉತ್ತಮ ಇಳುವರಿಯನ್ನು ಪಡೀಲಿಕ್ಕೆ ರೈತರು ಯಾವ ಗೊಬ್ಬರವನ್ನು ಯಾವ ಸಮಯದಲ್ಲಿ ಬಳಸಿದರೆ ಒಳ್ಳೆಯದು, ಅದು ಹೇಗೆ ಕೆಲಸವನ್ನು ಮಾಡುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನಾನು ಇಲ್ಲಿ ನೀಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಹೆಚ್ಚಿನ ರೈತರು ರಸಗೊಬ್ಬರದ ಜೊತೆಗೆ ಅಲ್ಪ ಸ್ವಲ್ಪವಾದರೂ ಸಾವಯವ ಮೂಲದ ಗೊಬ್ಬರವನ್ನು ಬಳಕೆ ಮಾಡ್ತಾರೆ. ಅವುಗಳಲ್ಲಿ ಬೇರೆ ಬೇರೆ ಪ್ರಕಾರದ ಗೊಬ್ಬರಗಳಿರ್ತವೆ. ಅನೇಕ ರೀತಿಯ ಪೋಷಕಾಂಶಗಳು ಮತ್ತು ಅದರ ಬಿಡುಗಡೆಗೆ ಹಾಗೂ ಅವುಗಳ ದೀರ್ಘಕಾಲಿಕ ಪರಿಣಾಮವನ್ನು ತುಲನೆಯನ್ನು ಮಾಡಿದಾಗ ಯಾವ ಗೊಬ್ಬರ ಉತ್ತಮ ಎನ್ನುವಂಥ ತೀರ್ಮಾನಕ್ಕೆ ಬರ್ಬೋದಾಗಿರುತ್ತೆ. ಸಾಮಾನ್ಯವಾಗಿ ರೈತರು ತಮ್ಮ ಭೂಮಿಯ ಮಣ್ಣು ಚೆನ್ನಾಗಿರಬೇಕನ್ನುವಂತಹ ಕಳಕಳಿಯಿಂದ ಸಾವಯವ ಗೊಬ್ಬರದ ಮೊರೆಯನ್ನು ಹೋಗ್ತಾರೆ. ಇದು ಹೆಚ್ಚಾಗಿ ನೈಸರ್ಗಿಕ ಕೃಷಿ ಮತ್ತು ಸಾವಯವ ಬೇಸಾಯದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕಂಡುಬರುವಂಥದ್ದು. ಕೆಲವರಲ್ಲಿ ಹಸು ಸಾಕಾಣಿಕೆ ಇರುತ್ತೆ, ಕೊಟ್ಟಿಗೆ ಗೊಬ್ಬರವನ್ನು ಉತ್ಪಾದಿಸ್ತಾರೆ. ಕೆಲವರು ಕೊಟ್ಟಿಗೆ ಗೊಬ್ಬರವನ್ನು ಕೊಂಡ್ಕೊಂಡು ತಂದು ಬಳಕೆಯನ್ನು ಮಾಡ್ತಾರೆ. ಇನ್ನು ಕೆಲವರು ಚೀಲದಲ್ಲಿ ತುಂಬಿ ಸಿಗುವಂತಹ ಸಿದ್ಧರೂಪದ ಗೊಬ್ಬರವನ್ನು ಸಾವಯವ ರೀತಿಯಲ್ಲಿ ಬಳಕೆಯನ್ನು ಮಾಡ್ತಾರೆ. ಒಂದಿಷ್ಟು ಜನ ಅವರವರ ಅನುಕೂಲಕ್ಕೆ ತಕ್ಕಂತೆ ಈ ಗೊಬ್ಬರವನ್ನು ಬಳಕೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಇನ್ನು ಕೆಲವೊಂದಿಷ್ಟು ಜನ ಕುರಿಗಳ ಹಿಕ್ಕೆಯನ್ನು ಗೊಬ್ಬರವನ್ನಾಗಿ ಬಳಕೆ ಮಾಡ್ತಾರೆ. ರೈತರಿಗೆ ಯಾವುದು ಅವರ ಅನುಕೂಲಕ್ಕೆ ತಕ್ಕಂಗೆ ಬಳಸ್ಬೋದು ಅನ್ನೋದನ್ನು ಮಾನದಂಡವನ್ನಾಗಿಟ್ಕೊಂಡು ಬಳಕೆಯನ್ನು ಮಾಡ್ತಾರೆ. ಆದರೆ ಇಂತಹ ಗೊಬ್ಬರವನ್ನು ಬಳಸೋದ್ರಿಂದ ಅದರಲ್ಲಿ ಪೋಷಕಾಂಶಗಳು ಏನೇನು ಸಿಗ್ತವೆ, ಯಾವ ರೀತಿಯ ಪ್ರಮಾಣದಲ್ಲಿ ಬಳಕೆಯನ್ನು ಮಾಡಬೇಕು, ಬೆಳೆಗಳಿಗೆ ಅದರ ಮೇಲೆ ಆಗುವಂತಹ ಪರಿಣಾಮಗಳು ಏನು ಎನ್ನುವುದ್ರ ಬಗ್ಗೆ ರೈತರಿಗೆ ಹೆಚ್ಚಿನ ಮಾಹಿತಿ ಇರೋದಿಲ್ಲ. ನಾವು ಯಾವುದೇ ಗೊಬ್ಬರವನ್ನು ಭೂಮಿಗೆ ಬಳಸಿದರೆ ಅದರ ಉಪಯೋಗ ಮತ್ತು ಫಲಗಳ ಬಗ್ಗೆ ತಿಳಿದುಕೊಂಡು ಬಳಸಿದರೆ ಉತ್ತಮ. ನಾವಿಲ್ಲಿ ಬಳಸುವಂತಹ ಕೊಟ್ಟಿಗೆ ಗೊಬ್ಬರ ಅಥವಾ ಕಾಂಪೋಸ್ಟ್ ಗೊಬ್ಬರ, ಕೋಳಿ ಗೊಬ್ಬರ ಅಥವಾ ಕುರಿ ಗೊಬ್ಬರ ಇವುಗಳ ಬಗ್ಗೆ ವಿಸ್ತೃತವಾದಂಥ ಮಾಹಿತಿಯನ್ನು ನಾನಿಲ್ಲಿ ಎಳೆ ಎಳೆಯಾಗಿ ವಿವರಿಸಿ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಗೊಬ್ಬರಗಳಲ್ಲಿ ಮುಖ್ಯವಾಗಿ ನಾವು ಎರಡು ಪ್ರಕಾರವನ್ನು ನೋಡ್ತೀವಿ. ಅದರಲ್ಲಿ ಮೊದಲನೆಯದು ಸ್ಥೂಲ ಗೊಬ್ಬರ, ಎರಡನೇದು ತೀಕ್ಷ್ಣ ಗೊಬ್ಬರ. ಭೂಮಿಗೆ ಅಧಿಕ ಪ್ರಮಾಣದಲ್ಲಿ ಬುಟ್ಟಿ ಲೆಕ್ಕದಲ್ಲಿ ಹಾಕುವಂತಹ ಗೊಬ್ಬರವನ್ನು ನಾವು ಸ್ಥೂಲ ಗೊಬ್ಬರ ಅಂತ ಹೇಳ್ತೀವಿ. ಕಡಿಮೆ ಪ್ರಮಾಣದಲ್ಲಿ ಅಂದರೆ ಕಿಲೋಗ್ರಾಮ್ ಲೆಕ್ಕದಲ್ಲಿ ಹಾಕುವಂಥದ್ದನ್ನು ತೀಕ್ಷ್ಣ ಗೊಬ್ಬರ ಅಂತ ಹೇಳ್ತೀವಿ. ಸ್ಥೂಲ ಗೊಬ್ಬರಗಳಲ್ಲಿ ಪೋಷಕಾಂಶಗಳು ಅವುಗಳ ಪ್ರಮಾಣದ ಮೇಲೆ ಇರ್ತವೆ. ಕಡಿಮೆ ತೀಕ್ಷ್ಣ ಗೊಬ್ಬರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತವೆ. ಹಾಗೆ ರಸಗೊಬ್ಬರಗಳಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತವೆ. ಮೊದಲನೇದಾಗಿ ಕೊಟ್ಟಿಗೆ ಗೊಬ್ಬರ. ಕೊಟ್ಟಿಗೆ ಗೊಬ್ಬರವನ್ನು ನಾವು ಕಾಂಪೋಸ್ಟ್ ಗೊಬ್ಬರ ಅಂತ ಕರಿತೀವಿ. ಇದನ್ನು FYM ಅಂತಂದರೆ ಫಾರ್ಮ್ ಯಾರ್ಡ್ ಮ್ಯಾನ್ಯೂರ್ ಅಂತ ಕರಿತೀವಿ. ನೀವು ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು ಅಂತಂದರೆ ನನ್ನ ಹಳೆಯ ವಿಡಿಯೋದಲ್ಲಿ ಇದೆ, ಅದನ್ನು ನೀವು ನೋಡ್ಕೋಬೋದು. ಕೊಟ್ಟಿಗೆ ಗೊಬ್ಬರ ಮತ್ತು ಕಾಂಪೋಸ್ಟ್ ಗೊಬ್ಬರ ಇವೆರಡು ಒಂದೇ ನಾಣ್ಯದ ಎರಡು ಮುಖ ಅಂತ ಹೇಳ್ಬೋದು. ಸರಿಯಾಗಿ ಹುಡಿ ರೂಪಕ್ಕೆ ಬಂದಿದ್ದರೆ ಅದರ ಸಾಂದ್ರತೆ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಇರುತ್ತೆ.
ಇವೆರಡು ಸ್ಥೂಲ ಗೊಬ್ಬರಗಳಾಗಿರ್ತವೆ. ಇದನ್ನು ಮಣ್ಣಿಗೆ ಗರಿಷ್ಠ ಪ್ರಮಾಣದಲ್ಲಿ ಹಾಕಬೇಕಾಗತ್ತೆ. ಎಕರೆವಾರು ಹಾಕೋದಾದರೆ ಇದನ್ನು ಟನ್ ಲೆಕ್ಕದಲ್ಲಿ ಹಾಕೋದು ಶಿಫಾರಸನ್ನು ಮಾಡಲಿಕ್ಕೆ ಸಾಧ್ಯವಿರುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಹಾಕುವ ಗೊಬ್ಬರಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಹಾಕುವ ಗೊಬ್ಬರ ಒಳ್ಳೆಯದು. ಮೂಲವಾಗಿ ಸಸ್ಯಗಳಿಗೆ ಬೇಕಾಗುವಂಥದ್ದು ಪೋಷಕಾಂಶಗಳು. ಅದರಲ್ಲೂ ಕೊಟ್ಟಿಗೆ ಕಾಂಪೋಸ್ಟ್ ಗೊಬ್ಬರಕ್ಕೆ ಅದರದ್ದೇ ಆದಂತಹ ಸ್ಥಾನಮಾನವಿದೆ, ಹಾಗೆ ಪ್ರಾಮುಖ್ಯತೆ ಕೂಡ ಇದೆ. ಇವುಗಳಲ್ಲಿ ಪೋಷಕಾಂಶಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಇದ್ದರೂ ಕೂಡ ಅದರಲ್ಲಿರುವಂತಹ ಎಲ್ಲ ಪೋಷಕಾಂಶಗಳು ಸಾವಯವ ರೂಪದಲ್ಲೇ ಇರುವಂಥದ್ದು. ಇಂತಹ ಗೊಬ್ಬರವನ್ನು ಮಣ್ಣಿಗೆ ಸೇರಿಸಿದಾಗ ಅದು ಸೂಕ್ಷ್ಮಾಣುಜೀವಿಗಳ ಕ್ರಿಯೆಯಿಂದ ನೀರವಯವ ರೂಪಕ್ಕೆ ಪರಿವರ್ತನೆಯಾದ ನಂತರ ಸಸ್ಯಗಳಿಗೆ ಲಭ್ಯವಾಗತ್ತೆ. ಇಂತಹ ಕ್ರಿಯೆಗೆ ಬಹಳ ಸಮಯ ಬೇಕಾಗತ್ತೆ. ಸೂಕ್ಷ್ಮಾಣುಜೀವಿಗಳು ಬದುಕಲಿಕ್ಕೆ ಆಹಾರ ಈ ಕ್ರಿಯೆಯಿಂದ ಸಿಗತ್ತೆ. ಮಣ್ಣಿನ ಭೌತಿಕ ಮತ್ತು ಜೈವಿಕ ಗುಣ, ಅದರ ಧರ್ಮಗಳು ಕೂಡ ಉನ್ನತ ಮಟ್ಟಕ್ಕೆ ಏರಿಕೆಯಾಗತ್ತೆ. ದೊಡ್ಡ ಪ್ರಮಾಣದ ಗೊಬ್ಬರಗಳಿಗೆ ಮಾತ್ರ ಈ ರೀತಿಯ ಸಾಮರ್ಥ್ಯ ಇರತಕ್ಕಂಥದ್ದು. ಹಾಗಾಗಿ ಯಾವುದೇ ಈ ಥರದ ಸಾವಯವ ಗೊಬ್ಬರವಿದ್ದರೂ ಕೂಡ ಕೊಟ್ಟಿಗೆ ಗೊಬ್ಬರ ಅಥವಾ ಈ FIM ಅಂತ ನಾವೇನು ಹೇಳ್ತೀವಿ, ಇದು ದೊಡ್ಡ ಪ್ರಮಾಣದ ಗೊಬ್ಬರಕ್ಕೆ ಇದು ಹೋಲಿಕೆಯನ್ನು ಮಾಡ್ಬೋದು. ನಾವೆಲ್ಲ ನೋಡಿರ್ತೀವಿ, ಹಿಂದಿನ ಕಾಲದಲ್ಲಿ ಹಸು ಎಮ್ಮೆ ಸಾಕುವಂತಹ ಕೊಟ್ಟಿಗೆಗೆ ಅವುಗಳು ನಿಲ್ಲುವಂತಹ ಅಥವಾ ಮಲಗಿ ವಿಶ್ರಮಿಸುವಂತಹ ಸ್ಥಳಕ್ಕೆ ಮೇವಿನ ಉಪಯೋಗ ಮಾಡುವಂತಹ ಕೆಲವೊಂದು ಸೊಪ್ಪು ಸದೆಗಳನ್ನು ಬಿಟ್ಟು ಯೋಗ್ಯವಲ್ಲದಂತಹ ಸೊಪ್ಪು ಹುಲ್ಲು ಇತ್ಯಾದಿ ಹಾಕುವಂತಹ ಪದ್ಧತಿ ರೂಢಿಯಲ್ಲಿತ್ತು. ಅದು ತುಂಬಿದಾಗ ತೆಗೆದು ಒಂದೆಡೆಗೆ ರಾಶಿ ಹಾಕ್ತಿದ್ರು. ಇದನ್ನು ನಾವು ಕೊಟ್ಟಿಗೆ ಗೊಬ್ಬರ ಅಂತ ಸಾಮಾನ್ಯವಾಗಿ ಹೇಳ್ತೀವಿ. ಇಂತಹ ಗೊಬ್ಬರದಲ್ಲಿ 0.4ರಿಂದ 0.5 ಶೇಕಡವಾರು ಸಾರಜನಕ ಇರುತ್ತೆ. ಹಾಗೆ 0.02ರಿಂದ 0.025ರಷ್ಟು ರಂಜಕ ಇರುತ್ತೆ. ಅಲ್ಲದೆ 0.3ರಿಂದ 0.1 ರಷ್ಟು ಪೊಟ್ಯಾಷ್ ಅಂಶ ಇದರಲ್ಲಿ ಇರುತ್ತೆ. ಅದೇ ರೀತಿಯಾಗಿ ಕೋಳಿ ಗೊಬ್ಬರದ ವಿಷಯಕ್ಕೆ ಬಂದರೆ, ಮಣ್ಣಿನ ರಚನೆಯನ್ನು ಸುಧಾರಿಸುವಂತಹ ನಿಟ್ಟಿನಲ್ಲಿ ಈ ಕೊಟ್ಟಿಗೆ ಗೊಬ್ಬರದ ಪಾತ್ರಕ್ಕೆ ಈ ಗೊಬ್ಬರವನ್ನು ಹೋಲಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ಪೋಷಕಾಂಶಗಳು ಹೆಚ್ಚಿನ ಪ್ರಮಾಣದಲ್ಲಿರ್ತವೆ. ಪೋಷಕಾಂಶ ಪೂರೈಕೆಯ ದೃಷ್ಟಿಯಿಂದ ಇದು ಉತ್ತಮ ಅಂತ ನಾವು ಹೇಳ್ಬೋದು. ಈ ಗೊಬ್ಬರದಲ್ಲಿ 1% 1.8ರಷ್ಟು ಸಾರಜನಕ ಸಿಗುತ್ತೆ. ಹಾಗೆ 1.4% 1.8ರಷ್ಟು ರಂಜಕ ಸಿಗುತ್ತೆ. ಹಾಗೆ 0.8% 0.9ರಷ್ಟು ಪೊಟ್ಯಾಷ್ ಇರುತ್ತೆ. ಇದನ್ನು ಮಣ್ಣಿಗೆ ಸೇರಿಸಿದಾಗ 1 ಅಥವಾ 2 ವಾರದಲ್ಲಿ 65% 70ರಷ್ಟು ಸಾರಜನಕ ಬೆಳೆಗಳಿಗೆ ಶೀಘ್ರವಾಗಿ ದೊರೆಯುತ್ತೆ. ಇದರಲ್ಲಿ ಲಗ್ನಿನ್ ಪ್ರಮಾಣ ಕಡಿಮೆ ಇರೋದರಿಂದ ಬೇಗ ಸಸ್ಯಗಳಿಗೆ ದೊರೆಯಲಿಕ್ಕೆ ಸಾಧ್ಯವಾಗುತ್ತೆ. ಅಲ್ಲದೆ ಬಹು ಬೇಗ ಅದು ಮುಗಿದು ಹೋಗುತ್ತೆ ಕೂಡ. ಸ್ವಲ್ಪ ಭಾಗ ಮಾತ್ರ ಉಳಿಕೆಯಾಗಿರುತ್ತೆ, ಅದು ಮಣ್ಣಲ್ಲಿ ಹ್ಯೂಮಸ್ ರೂಪವಾಗಿ ಇರುತ್ತೆ. ಹಾಗಾಗಿ ಈ ಕೋಳಿ ಗೊಬ್ಬರ ಮಣ್ಣಿನ ಜೈವಿಕ ಮತ್ತು ಭೌತಿಕ ಗುಣಧರ್ಮಗಳ ಸುಧಾರಣೆಗೆ ಮತ್ತು ಅವುಗಳ ದೃಷ್ಟಿಯಿಂದ ಇದು ಕೊಟ್ಟಿಗೆ ಗೊಬ್ಬರದಷ್ಟು ಉತ್ತಮವಲ್ಲ ಅಂತ ರೈತರು ಹೇಳ್ಬೋದು.
ಈ ಗೊಬ್ಬರವನ್ನು ಬಳಸಿದಾಗ ಒಮ್ಮೆಲೆ ಸಸ್ಯಗಳು ಹಸಿರಾಗಲಿಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆಯೇ ಒಂದೆರಡು ತಿಂಗಳಲ್ಲಿ ಮತ್ತೆ ಬಡವಾಗಲಿಕ್ಕೆ ಕೂಡ ಇದು ಸಾಧ್ಯವಾಗುತ್ತೆ. ಕಾರಣ ಇವುಗಳಲ್ಲಿ ಕೋಳಿಗಳ ಮೂತ್ರ ಸೇರಿರೋದ್ರಿಂದ ಸಾರಜನಕ ಸಸ್ಯಗಳಿಗೆ ತಕ್ಷಣ ಲಭ್ಯವಾಗುತ್ತೆ, ಬೆಳೆ ಸೊಕ್ಕಿ ಬೆಳೆಯುತ್ತೆ, ಶಕ್ತಿ ಕಡಿಮೆ ಇರುತ್ತೆ. ಇವುಗಳು ಮಣ್ಣಿನ ರಾಸಾಯನಿಕ ಗುಣಧರ್ಮವನ್ನು ಮಾತ್ರ ವರ್ಧಿಸ್ತವೆ. ಅದೇ ರೀತಿಯಾಗಿ ಕುರಿ ಗೊಬ್ಬರವನ್ನು ಹೋಲಿಕೆ ಮಾಡಿದ್ರೆ ಕುರಿ ಹಿಕ್ಕೆಯಲ್ಲಿ ಕೋಳಿ ಹಿಕ್ಕೆಯಲ್ಲಿ ಇರುವಷ್ಟು ಪೋಷಕಾಂಶಗಳು ಇರೋದಿಲ್ಲ. ಆದರೆ ಕೊಟ್ಟಿಗೆ ಗೊಬ್ಬರಕ್ಕೆ ಸರಿಸಮಾನವಾದ ಪೋಷಕಾಂಶಗಳು ಈ ಕುರಿ ಹಿಕ್ಕೆಯಲ್ಲಿ ಇರ್ತವೆ. ರಂಜಕದ ಅಂಶ ಮಾತ್ರ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಇರುವಂಥದ್ದು. ಒಣ ತೂಕದಲ್ಲಿರುವಂತಹ ಕಾರಣ ಹಿಕ್ಕೆಯಲ್ಲಿ ಸಾವಯವ ಅಂಶ ನೀರಿನಲ್ಲಿ ನೆಂದಾಗ ಹೆಚ್ಚಾಗಲಿಕ್ಕೆ ಪ್ರಾರಂಭವಾಗುತ್ತೆ. ಇದರ ಸಾರಗಳು ಒಂದಷ್ಟು ಭಾಗ ಸಸ್ಯಗಳಿಗೆ ವೇಗವಾಗಿ ದೊರೆಯುತ್ತೆ. ಉಳಿದ ಸಾವಯವ ಅಂಶಗಳು ಹೆಚ್ಚು ಸಮಯದವರೆಗೆ ಆ ಭೂಮಿಯಲ್ಲಿ ಉಳಿಯುತ್ತೆ. ಕಾರಣ ಸೂಕ್ಷ್ಮಾಣು ಜೀವಿಗಳಿಗೆ ಆಹಾರವಾಗಿ ಇದು ನಿಧಾನಗತಿಯಲ್ಲಿ ದೊರೆಯಲಿಕ್ಕೆ ಸಹಕರಿಸುತ್ತೆ. ತ್ವರಿತವಾಗಿ ಮತ್ತು ನಿಧಾನವಾಗಿ ಸಾರಜನಕದ ಅವಶ್ಯಕತೆಗಳು ಸಸ್ಯಗಳಿಗೆ ದೊರೆಯುವ ಕಾರಣ ನಿರಂತರ ಪೂರೈಕೆಯಿಂದ ಇಳುವರಿಯನ್ನು ನಾವು ಈ ಗೊಬ್ಬರದಲ್ಲಿ ಹೆಚ್ಚುವರಿಯಾಗಿ ಪಡೆದುಕೊಳ್ಳಬಹುದಾಗಿರುತ್ತೆ. ಕೋಳಿ ಗೊಬ್ಬರಕ್ಕೆ ಹೋಲಿಸಿದರೆ ಕುರಿ ಹಿಕ್ಕೆಯಲ್ಲಿ ಉಳಿಕೆ ಸಾವಯವ ಅಂಶ ಹೆಚ್ಚಿನ ರೀತಿಯಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಕೊಟ್ಟಿಗೆ ಗೊಬ್ಬರ ಎಲ್ಲ ಸಾವಯವ ಗೊಬ್ಬರಗಳಲ್ಲಿ ಉತ್ತಮ ಗೊಬ್ಬರ ಅಂತ ಹೇಳ್ತೀವಿ. ಇದು ಸಸ್ಯಗಳಿಗೆ ನಿಧಾನವಾಗಿ ಪೋಷಕಾಂಶಗಳನ್ನು ಕೊಡುತ್ತೆ. ಮಣ್ಣಿನ ರಚನೆಗೆ ಮತ್ತು ಭೌತಿಕ ಗುಣಧರ್ಮವನ್ನು ಸುಧಾರಿಸಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಅದರ ಜೊತೆಗೆ ಪೋಷಕಗಳನ್ನು ಮೂಲವಾಗಿ ವಿಭಜಿಸಿ ಕಂತು ಕಂತುಗಳಲ್ಲಿ ಸ್ವಲ್ಪ ಸ್ವಲ್ಪವೇ ಕೊಡಲಿಕ್ಕೆ ಇದು ಸಹಕಾರಿಯಾಗಿರುತ್ತೆ. ಅಲ್ಲದೆ ಇದರ ಜೊತೆಗೆ ಕೋಳಿ ಗೊಬ್ಬರವನ್ನು ಕೊಡುವಂಥದ್ದು ಕೂಡ ಉತ್ತಮ ರೀತಿಯಲ್ಲಿ ಸಹಕರಿಸುತ್ತೆ. ಇತ್ತೀಚಿನ ದಿನಗಳಲ್ಲಿ ಕುರಿ ಗೊಬ್ಬರ ದುಬಾರಿ ಆಗ್ತಾ ಇರುವಂಥದ್ದು. ಉತ್ತಮ ಮೂಲದಲ್ಲಿ ಮೂಟೆಗೆ 200ರಿಂದ 225 ರೂಪಾಯಿ ದರದಲ್ಲಿ ಅಥವಾ ಬುಟ್ಟಿಗೆ 50ರಿಂದ 100 ರೂಪಾಯಿ ಆಸ್ಪಾಸ್ನಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಿಗ್ತಾ ಇದೆ. ಅದನ್ನು ಬಳಕೆ ಮಾಡ್ಬೋದು ಕೂಡ. ತಂದು ಅದನ್ನು ಗೊಬ್ಬರವನ್ನಾಗಿ ಭೂಮಿಗೆ ಹಾಕೋದಕ್ಕೆ ದುಬಾರಿ ಆಯಿತು ಅಂತಂದರೆ ಕೊಟ್ಟಿಗೆ ಗೊಬ್ಬರವನ್ನು ಬಳಸ್ಬೋದು. ಹಾಗೆಯೇ ಈ ಗೊಬ್ಬರಗಳಲ್ಲಿ ತೇವಾಂಶದ ಪ್ರಮಾಣ 10%ರಷ್ಟಿರುತ್ತೆ. ಹಾಗಾಗಿ ಬೆಲೆ ಅನುಕೂಲತೆ ಇದ್ದರೆ ಅದನ್ನು ಬಳಸ್ಕೋಬೋದು. ಹಾಗೆ ಮಣ್ಣಿನ ಸ್ಥಿತಿ ಸುಧಾರಣೆಗೆ ಈ ಕೊಟ್ಟಿಗೆ ಗೊಬ್ಬರ ಅನ್ನುವಂಥದ್ದು ತುಂಬ ಉತ್ತಮ ರೀತಿಯಲ್ಲಿ ಸಹಕರಿಸುತ್ತೆ. ಹಾಗಾಗಿ ಆದಷ್ಟು ಕೊಟ್ಟಿಗೆ ಗೊಬ್ಬರವನ್ನು ಬಳಕೆ ಮಾಡೋದ್ರ ಜೊತೆಗೆ ಕುರಿ ಗೊಬ್ಬರವನ್ನು ಕೂಡ ನೀವು ಬಳಕೆ ಮಾಡ್ಬೋದು. ಅದರ ಜೊತೆಗೆ ಕೋಳಿ ಗೊಬ್ಬರವನ್ನು ಸ್ವಲ್ಪ ಮಟ್ಟಿಗೆ ಸೇರಿಸ್ಕೊಳ್ಳುವಂಥದ್ದು ಸಾವಯವ ಕೃಷಿಯಲ್ಲಿ ಉತ್ತಮ ರೀತಿಯಲ್ಲಿ ಸಹಕರಿಸುತ್ತೆ ಅಂತ ಹೇಳ್ಬೋದು. ನಮ್ಮ ಈ ಸಂಪೂರ್ಣವಾದಂಥ ಮಾಹಿತಿಯ ಜೊತೆಗೆ ಕೋಳಿ ಗೊಬ್ಬರದ ಮಹತ್ವ ಅಥವಾ ಕುರಿ ಗೊಬ್ಬರದ ಮಹತ್ವ ಅಥವಾ ಕೊಟ್ಟಿಗೆ ಗೊಬ್ಬರದ ಮಹತ್ವದ ಬಗ್ಗೆ ನಿಮಗೆ ವಿಡಿಯೋಗಳು ಬೇಕು ಅಂತಂದರೆ ನನ್ನ ಹಳೆಯ ಸಂಚಿಕೆಯಲ್ಲಿ ಎಲ್ಲ ವಿಡಿಯೋಗಳಿದ್ದಾವೆ, ತಾವು ನೋಡ್ಬೋದು. ನಮ್ಮ ಇವತ್ತಿನ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.